ಪ್ರತಿ ಸಲ ಮೂವಿ ರಿಲೀಸ್ ಆಗಬೇಕಾದ್ರೂ ದರ್ಶನ್ ಅವರ ಅಭಿಮಾನಿಗಳು ವಿಶೇಷವಾಗಿ ಅವ್ರಿಗೆ ಪ್ರೀತಿ ಅಭಿಮಾನ ಕೊಡ್ತಾರೆ, ಪ್ರಮೋಷನ್ ಮಾಡ್ತಾರೆ. ನೀವೆಲ್ಲರೂ ನೋಡ್ಕೊಂಡು ಬಂದಿದ್ದೀರಾ, ನಾನು ಸ್ಟೋರಿ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಈ ಬಾರಿ ಡೆವಿಲಲ್ಲಿ ವಿಶೇಷ ಏನು ಅಂತ ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಾ, ಟ್ರ್ಯಾಕ್ಟರ್ ಇಟ್ಕೊಂಡಿದ್ದಾರೆ. ಅಭಿಮಾನಿ ಯಾವ ಮಟ್ಟಿಗೆ ಪೋಸ್ಟರ್ನ ಹಾಕಿ ವಿಶೇಷವಾಗಿ ದರ್ಶನ್ ಅವ್ರನ್ನ ಮೆರೆಸ್ತಾ ಇದ್ದಾರೆ ಅಂತ ನಾನು ನೋಡ್ದಂಗೆ ಆ್ಯಕ್ಚುಲಿ ಈ ಬಾರಿ ಬೇಜಾನ್ ಆಟೋಗಳ ಮೇಲೆ, ಟ್ಯಾಂಕ್ಗಳ ಮೇಲೆ, ಅಂಗಡಿಗಳ ಮೇಲೆ, ಇಂಥ ಜಾಗ ಇಲ್ಲ ಅಂತ ಅನ್ನಂಗಿಲ್ಲ. ಬಸ್ ಸ್ಟ್ಯಾಂಡ್ ಇರ್ಬೋದು, ಸೈಕಲ್ ಇರ್ಬೋದು, ಬಸ್ಸಸ್ ಇರ್ಬೋದು, ಬಸ್ ಸ್ಟ್ಯಾಂಡ್ಗಳ ಮೇಲಿರ್ಬೋದು, ಈ ಥರ ಅಂಗಡಿಗಳಿರ್ಬೋದು, ಬೇಜಾನ್ ಕಡೆ ಅವ್ರದ್ದು ಡೆವಿಲ್ ಪೋಸ್ಟರ್ಗಳನ್ನ ಅಂಟಿಸಿ ವಿಶೇಷವಾಗಿ ಪ್ರೀತಿ ಕೊಡ್ತಾ ಇದ್ದಾರೆ. ತುಂಬ ಜನಕ್ಕೆ ಅನ್ಸ್ಬೋದು, ಏ ಪ್ರತಿ ಸಲ ಇದ್ದಿದ್ದೇ ಅಲ್ವಾ ಅಂತ. ಖಂಡಿತ ಇಲ್ಲ, ಈ ಬಾರಿ ಬೇರೆ ಲೆವೆಲಲ್ಲೇ ಅವರ ಅಭಿಮಾನಿಗಳು ಪ್ರಮೋಷನ್ ಮಾಡ್ತಾ ಇದ್ದಾರೆ. ನನ್ಗೆ ಯಾಕಂದರೆ ನೀವು ಇದೊಂದು ವಿಡಿಯೋ ನೋಡ್ಬೋದು, ಮತ್ತೆ ನೆಕ್ಸ್ಟ್ ವಿಡಿಯೋ ನೋಡದೇ ಇರ್ಬೋದು. ಬಟ್ ಆದರೆ ನಾನು ಪ್ರತಿಯೊಂದು ವಿಡಿಯೋ ನೀವು ನೋಡಲಿ ನೋಡದೇ ಇರಲಿ ನಾನು ಮಾಡ ಹಾಕ್ತಾ ಇರ್ತೀನಿ. ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಗ್ರಾಮಗಳು ಎಲ್ಲ ಕಡೆ ನಡೀತಾ ಇದೆ. ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಯಾರ್ಯಾರು ಕಳಿಸ್ತವ್ರೋ, ನನ್ನ ಕೈಲಿ ಎಷ್ಟಾಗುತ್ತೋ ಮಾಡ್ತಾ ಇದ್ದೀನಿ. ಎಲ್ಲಾರ್ದು ನೋಡ್ತಾ ಇದ್ದೀನಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಅವ್ರಿಗೆ ಬಸ್ ಸ್ಟ್ಯಾಂಡ್ ಅನ್ಸ್ಬೋದು ಅಥವಾ ಯಾವುದೋ ಆ ಮನೇಲಿ ಇಲ್ಲ ಖಾಲಿ ಅಂತ ಅನ್ಸ್ಬೋದು. ಅವ್ರಿಗೆ ಎಲ್ಲೆಲ್ಲಿ ಇಷ್ಟ ಆಗುತ್ತೋ, ಎಲ್ಲೆಲ್ಲಿ ಸರಿ ಅನ್ಸುತ್ತೋ ಅವ್ರ ಕಣ್ಣಿಗೆ ಎಲ್ಲ ಕಡೆ ಮಾಸಾಗಿ ಅಭಿಮಾನಿಗಳು ಪ್ರಮೋಟ್ ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ಟ್ಯಾಂಕ್ ಮೇಲೆ ಹೆಂಗೆ ಹೋಗ್ಬಿಟ್ಟು ಅಭಿಮಾನಿ ಅಂಟಿಸ್ತಾ ಇದ್ದಾರೆ ಅಂತ. ಅವ್ರ ಆಲೋಚನೆಗಳು, ಅವ್ರ ಥಾಟ್ಸ್ಗಳು ಒಬ್ಬೊಬ್ಬರದು ಒಂದೊಂದು ರೀತಿ ವಿಭಿನ್ನವಾಗಿದೆ. ಅದನ್ನೇ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ನೋಡಿ, ರಾತ್ರಿ ಅನ್ನಂಗಿಲ್ಲ, ಬೆಳಗ್ಗೆ ಅನ್ನೋಂಗಿಲ್ಲ, ಎಲ್ಲ ಟೈಮಲ್ಲೂ ಅಭಿಮಾನಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅಂದಾಗೆ ಇಷ್ಟೊತ್ತವರೆಗೂ ನೀವು ನೋಡ್ತಾ ಇದ್ರಿ ಕಾರಟಗಿಯಿಂದ ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಅಭಿಮಾನಿಗಳ ಸಂಘದ ವತಿಯಿಂದ ಈ ಪ್ರಮೋಷನ್ ಮಾಡಿರುವಂತಹದ್ದು. ಈ ಒಂದು ಸಂದರ್ಭದಲ್ಲಿ ಪದ್ಮಶ್ರೀ ಮಾತಾ ಮಂಜಮ್ಮ ಜೋಗುತಿ ಅಮ್ಮ ಅವ್ರನ್ನ ಅವರು ಭೇಟಿ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅವರು ತುಂಬಾ ಪ್ರೀತಿಯಿಂದ ದರ್ಶನ್ ಅವ್ರ ಬಗ್ಗೆ ಮಾತಾಡ್ತಾರೆ. ಅಷ್ಟೇ ಅಲ್ಲ, ದರ್ಶನ್ ಅವರು ಆದಷ್ಟು ಬೇಗ ಬಿಡುಗಡೆ ಆಗಲಿ ಅನ್ನೋ ಮಾತು ಕೂಡ ಹೇಳ್ತಾರೆ ಅವರು. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ನಾಯ್ಸ್ ಇರೋದ್ರಿಂದ ಅವರು ಆಡಿಯೋನ ನಾನು ಇಲ್ಲಿ ಹಾಕ್ತಾ ಇಲ್ಲ. ಬಟ್ ದರ್ಶನ್ ಅವ್ರಿಗೆ ಹಾರ್ಟ್ಲಿ ಅವ್ರು ವಿಶ್ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ಹೊರಗೆ ಬರಲಿ, ಅವ್ರ ಮೂವಿಗೆ ಒಳ್ಳೇದಾಗಲಿ, ಸಕ್ಸಸ್ಸನ್ನು ಕಾಣಲಿ ಅಂತ ಅವ್ರದ್ದನ್ನೇ ನಾನು ಹೇಳ್ತಾ ಇದ್ದೀನಿ. ಎನಿವೇ, ಈ ವಿಡಿಯೋ ನಿಮಗೆ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.